ಸರ್ ಓಕೆ. ಈಗ ಇನ್ನೊಂದು ಏನಂದ್ರೆ, ಈಗ ಮೋದಿ ಅವರೇ ಗೆಲ್ಲಿಸ್ತಾ ಇರೋದಾ, ಇಲ್ಲ ನಾವು ಒಂದು ಜನರಾಗಿ ಸೇರಿ ಗೆಲ್ಲಿಸ್ತಾ ಇರೋದಾ?
ಅವ್ರದ್ದು ಸಪೋರ್ಟ್ ಇದೆ, ನಮ್ಮದು ಸಪೋರ್ಟ್ ಇದೆ ಅವ್ರಿಗೆ.
ಓಕೆ, ಹೌದಾ?
ಹೌದು.
ಸರ್, ಈಗ ನಾ ಒಂದು ಇದ್ರಲ್ಲಿ ನಾನು ವೀಡಿಯೋಲಾಗೆ ನಾ ಕೇಳಿದ್ದು, ನ್ಯೂಸ್ ಚಾನಲ್ಸಲ್ಲೆಲ್ಲ ಕೇಳಂಗೆ, ರಾಮ ಮಂದಿರ ಎಲ್ಲ ಆ, ನಮ್ಮೂರಲ್ಲೂ ಇದೆ, ಎಲ್ಲೆಲ್ಲೂ ಇದೆ. ಸೊ ಈಗ ಎಲ್ಲಿಂದ ಆ ಥರ ಭಕ್ತಿ ಬಂತು? ಇಷ್ಟು ವರ್ಷ ಇಲ್ಲದೆ ಈ ಹತ್ತು ವರ್ಷ ಗೆದ್ದಿ ಇದು ಮಾಡೋಕ್ಕಾಗದೆ ಎಲೆಕ್ಷನ್ ಟೈಮಲ್ಲೆಲ್ಲ ಈ ಥರ
ಎಲೆಕ್ಷನ್ ಟೈಮಲ್ಲೆಲ್ಲ ಅದು ಮೊದಲೇ ಆಗಿತ್ತು ಅದು.
ಓಕೆ.
ಆಗಿದಾಗ ಈಗೇನು ಮಾಡಿದ್ರು, ದುಡ್ಡೆಲ್ಲ ಸಂಗ್ರಹಣೆ ಆಯ್ತಲ್ಲ, ಕೂಡಿಸಿ ಈಗ ಕಟ್ಟಿಸ್ರು.
Okay sir.
Rama ನಮ್ಮ ಹಿಂದೂ ದೇವರಲ್ವಾ?
ಹೌದು ಸರ್.
ಎಲ್ಲರೂ ಅದಕ್ಕೆ ಆಸೆ ಪಟ್ಟರು.
ಹ್ಞೂ
ಇಲ್ಲಿಂದನೂ ಅದು ಒಳ್ಳೆ ಕ್ಲಿಕ್ ಆಯಿತು, ಅದು ಕಟ್ಸ್ಬಿಟ್ರು.
ಓಕೆ ಸರ್, ರಾಮ ಮಂದಿರಕ್ಕೂ ನಮ್ಮ ದೇಶಕ್ಕೂ ಒಳ್ಳೇದಾಗೋದು ಏನೇನು ಯೂಸ್ ಆಗುತ್ತೆ ಸರ್?
ಹಿಂದೂಗಳಿಗೆ ಅನುಕೂಲ ಆಗುತ್ತಲ್ಲ.
ಹೌದು.
ನೀವು ಹಿಂದೂ ಅನುಕೂಲ ಆಯ್ತು, ನಮ್ಮ ದೇವರು ಅಂತ ಹೇಳ್ಕೊಳಕ್ಕೆ ಒಂದು ದಾರಿ.
ಹೌದು.
ಫಾರಿನ್ ಕಂಟ್ರಿಲೆಲ್ಲ ಈಗ ದೇವಸ್ಥಾನಗಳು ಓಪನ್ ಮಾಡ್ತಾವ್ರೆ.
ಓಕೆ ಹಾಂ.
ಆಮೇಲೆ ಫಸ್ಟು ಏನಪ್ಪ ಅಂದರೆ, ಅವನಲ್ಲಿ ಒಂದು ಪೈಸಾ ದುಡ್ಡು ಮಾಡ್ಕೊಳ್ಳಿಲ್ಲ.
ಹ್ಞೂ
ದೇಶಕ್ಕಾಗಿ ತ್ಯಾಗ ಮಾಡ್ತಾವನು ಅವನು.
ಓಕೆ ಹಾಂ
ಬಾಕಿಯವ್ರು ಹಂಗೆ ದುಡ್ಡು ಮಾಡೋಕೆ ಗಿಡ್ಡು ಮಾಡೋದು ಅವನ ಹತ್ರ ಇಲ್ಲ.
ಓಕೆ.
ಅಷ್ಟು ಇಷ್ಟು ಹೇಳ್ಬಲ್ಲ.
ಸೊ ನೀವು ಕಾಂಗ್ರೆಸ್, ನೀವು ಲೈಕ್ ಅದೇ ಆ, ಎಷ್ಟೋ ಪಕ್ಷಗಳೆಲ್ಲ ನೋಡಿರ್ತೀರಾ.
ಕಾಂಗ್ರೆಸ್ ವೋಟ್ ಮಾಡಿದ್ದು ಹಿಂದೆ ಎಲ್ಲ.
ಓಕೆ.
ಈಗ ಲೋಕಲಲ್ಲಿ, ಕಾರ್ಪೊರೇಷನಲ್ಲಿ ನಮ್ಮ ಫ್ರೆಂಡ್ಸು ಯಾವ ಪಕ್ಷದಲ್ಲಿದ್ರು ವೋಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಎಮ್ ಎಲ್ ಎಲ್ಲೂ ಅಷ್ಟೇ, ನಮ್ಗೆ ಯಾರು ಬೇಕೋ ಅವ್ರಿಗೆ ವೋಟ್ ಮಾಡ್ತೀವಿ. ಸೆಂಟ್ರಲ್ ಬಂದಾಗ ಮೋದಿ ಮಾಡಬೇಕು ಅಂತ ನಮ್ಮ.
ಓಕೆ, ಸೊ ನೀವು ಇವಾಗ ನೋಡಿರ್ತೀರಾ, ಸೊಸೈಟಿಲಿ ಡೈಲಿ ದಿನ ದೈನಂದಿನ ಅಗತ್ಯ ವಸ್ತುಗಳೆಲ್ಲ ಬೆಲೆ ಏರಿಕೆ ಈಗ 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 ಇರೋದು ಜಾಸ್ತಿನಾ, ಇಲ್ಲ ಕಾಂಗ್ರೆಸ್ ಆಡಳಿತ ಇದ್ದಾಗ ಬೆಳೆ ಬೆಲೆ ಏರಿಕೆ ಎಲ್ಲ?
ಈಗ ಜಾಸ್ತಿ ಆಗಿದೆ.
ಈಗ ಜಾಸ್ತಿ.
ಒಂದು ರಿಜಿಸ್ಟರ್ ಮಾಡಿಸ್ಬೇಕಂದ್ರೆ ಮೂವತ್ತು ಪರ್ಸೆಂಟ್ ಜಾಸ್ತಿ.
ಓಕೆ.
ಮನೆ ಸ ಸ- ಜಾಗ.
ಹ್ಞೂ ಹ್ಞೂ
ಎರಡನೇದೇನಪ್ಪ ಅಂದರೆ, ಈಗ ಟ್ಯಾಕ್ಸು ಕಂದಾಯಕ್ಕೆ ಜಾಸ್ತಿ.
ಹ್ಞೂ ಹ್ಞೂ
ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಮಾಡೋರೆ ಕಂದಾಯ ಕಟ್ಟೋಕ್ಕೆ. ನಾಲ್ಕು ಸಾವಿರ ಇದ್ರೆ ಐದು ಸಾವಿರ ಕಟ್ಟೋದು.
ಹ್ಞೂ
ಅಕ್ಕಿ ಪ್ಯಾಕೆಟು ನಾನ್ನೂರು ರೂಪಾಯಿ ಮುನ್ನೂರೈವತ್ತು ಇದ್ದರೆ ಈಗ ಏಳ್ನೂರೈವತ್ತು ಎಂಟುನೂರು ರೂಪಾಯಿ ಮಾಡೋರೆ.
ಹ್ಞೂ ಹ್ಞೂ
ಇಷ್ಟೇ ಇವ್ರದ್ದು ಈಗ ಬಂದಿರೋರು.
ಹ್ಞೂ ಹ್ಞೂ ಸರ್, ನಮ್ಮ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಹೇಗಿದೆ?
ಅವನು ಒಳ್ಳೆ ಮನ್ಸ, ಮತ್ತು ಅವ್ರು ಸುತ್ತ ಇರೋರು ಸರಿ ಇಲ್ಲ.
ಓಕೆ.
ಸಿದ್ದರಾಮಯ್ಯ ಒಳ್ಳೆ ವ್ಯಕ್ತಿ, ನಾನು ಅವನಿಗೆ ಖುಷಿ ಪಡ್ತೀನಿ. ಅವ್ನು ಸುತ್ತ ಇರೋರು ಸರಿಗಿಲ್ಲ, ಅದರಿಂದ ಅವನ ಹೆಸರು ಹಾಳು ಮಾಡ್ತಾವ್ರೆ.
ಓಕೆ. ಹಾಂ ಹಾಂ ಎಲ್ಲೋ ಒಂದು ಕಡೆ ಆ, ಏನಂದ್ರೆ ಗುಜರಾತ್ ಈ ಥರ ಊರನ್ನ ನಾವು ನೋಡ್ತಿದ್ದೋ, ಯಾವುದು ತಮಿಳ್ನಾಡು ಎಲೆಕ್ಷನ್ ಇದ್ರಲ್ಲೆಲ್ಲ ನಮ್ಮ ಸಿದ್ದರಾಮಯ್ಯ ಬಂದ್ಬಿಟ್ಟು ಅವರೆಲ್ಲ ನಮ್ಮೂರನ್ನ ನೋಡೋ ಥರ ಒಂದು ಇದಕ್ಕೆ ತಂದವ್ರೆ.
ಸರಿಯಾಗಿ ಬಿಟ್ಕೊಡ್ತಾ ಇಲ್ಲ ಇವರು.
ಹಾಂ.
ಸುತ್ತಮುತ್ತ ಇರೋರು, ಒಳಗೆ ಅವರಲ್ಲ, ಅವ್ರಿಗೆ ಥರ ಬಿಟ್ಕೊಡ್ತಾ ಇಲ್ಲ.
ಹಾಂ ಓಕೆ.
ನಾವು ಸಿದ್ದರಾಮಯ್ಯನ ಕಾಮೆಂಟ್ಸ್ ಮಾಡಲ್ಲ, ಯಾರ ಬಗ್ಗೆನೂ ಕಾಮೆಂಟ್ಸ್ ಮಾಡಲ್ಲ. ಒಳ್ಳೆ ವ್ಯಕ್ತಿ, ಮಾಡೋಕೆ ಬಿಟ್ಕೊಡೋಕ್ಕಿಲ್ಲ ಇವರು.
ಹಾಂ
ಇವ್ರು ಒಳಗೇನೇ ಎಲ್ಲ ಇದು ಮಾಡ್ತಾರೆ. ಆದ್ದರಿಂದ ಇವೆಲ್ಲ ನೋಡಿದ್ರೆ ಮೋದಿನೇ ಬರಬೇಕು ಅನ್ನಿಸ್ತದೆ ನಮಗೆ. ಅವನಿಗೆ ವೋಟ್ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾರೆ ಎಲ್ಲ ಜನ.
ಓಕೆ, ಮಾಡಿದ್ರು ಒಳ್ಳೇದೇನೆ ಆಗುತ್ತೆ ಅಂತ ನನ್ನ ಒಂದು
ಹಾಂ, ಒಳ್ಳೇದೇ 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 ನಮ್ಮ ದೇಶಕ್ಕೆ ಒಳ್ಳೇದಾಗತ್ತೆ.
ಓಕೆ.
ಆಮೇಲೆ ಈ ವಿರೋಧ ಪಕ್ಷದ ನಾಯಕರು ಯಾರೂ ಸರಿ ಇಲ್ಲ.
ಹಾಂ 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 ಹೌದು ಹೌದು.
ಯಾರಿಗೆ ಮಾಡ್ತೀರಿ ಬಂದರೆ ಕಿತ್ತಾಡ್ತಾರೆ ಅವರು,
ಮೇಯ್ನ್ ಚೆನ್ನಾಗಿದ್ರು ಬೇರೆಯವರೆಲ್ಲ ಸ್ವಲ್ಪ ಇದು ಮಾಡ್ತಾರೆ.
ಇದು ಹೋಗ್ತಾರೆ. ಇವನಾದರೆ ಇವನೊಬ್ಬನೇ ನಿಭಾಯಿಸ್ಕೊಂಡು ಹೋಗ್ತಾನೆ ಅಂತ ನಮ್ಮ ಅಭಿಪ್ರಾಯ.
ಹ್ಮ್ ಹ್ಮ್ ಹ್ಮ್
ಈ ಸತಿ ಅವರೇ ಬರ್ಬೋದು ಸರ್ಕಾರ ಅಂತ ಕಾಣಿಸ್ತದೆ.
ಹ್ಮ್ ಹ್ಮ್
ಮುನ್ನೂರೈವತ್ತು ನಾ ಮುನ್ನೂರ ಎಂಬತ್ತು ಸೀಟ್ ಬರ್ತಾರೆ ಅವರು ಅಂತ ರಿಪೋರ್ಟಲ್ಲಿ ಹೇಳಿರೋದು.
ಹ್ಮ್ ಹ್ಮ್
ಒಳಗೆ ಯಾರು ಗೊತ್ತಾಗ್ತಾರೆ ಏನೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಸರ್, ನೀವು ಒಂದು ಪ್ರಜೆಯಾಗಿ ನಿಮ್ಮ ಸುತ್ತಮುತ್ತ ನಿಮ್ಮ ಏರಿಯಾಲೇನೆ ಏನೆಲ್ಲ ನೋಡಿದ್ದೀರಾ? ಈ ಥರ ಒಂದು ಕೆಲಸ ಇಲ್ಲದೆ ಹುಡುಗರು ಕಷ್ಟ ಪಡ್ತಾ ಇರೋದು, ಆಗಿಲ್ಲ ಅಂದ್ರೆ ಆ, ಬೆಲೆ ಏರಿಕೆ, ರೋಡ್ ಸರಿಗಿಲ್ಲ, ಆ ಥರ ಎಲ್ಲ ನೀವು?
ಇವೆಲ್ಲ ಏನು ನಡೀತಾನೆ ಇಲ್ವಲ್ಲ.
ಹ್ಮ್
ಬೆಲೆ ಏರಿಕೆ ಜಾಸ್ತಿ ಆಯಿತು, ರೋಡ್ ಸರಿಗಿಲ್ಲ, ಕರೆಕ್ಟಾಗಿ ಯುವಕರಿಗೆ ಕೆಲಸ ಕೊಡ್ತಾ ಇಲ್ಲ, ಏನೂ ಇಲ್ಲ. ಸುಮ್ಮನೆ ಬೆಲೆ ಏರ್ಸ್ಕೊಂಡು ಜನಗಳಿಗೆ ಎರಡು ಸಾವಿರ ಹಾಕ್ತಾರೆ ಗೃಹಲಕ್ಷ್ಮಿ.
ಹ್ಮ್ ಹ್ಮ್
ಬರೋರು ಬರ್ತದೆ, ಬರ್ದೋರಿಗೆಲ್ಲ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಹಿಂಗಾಗಿ ಸ್ವಲ್ಪ ಜನ ಅಸಮಾಧಾನ ಆಗವ್ರೆ.
ಹ್ಮ್ ಹ್ಮ್ ಓಕೆ, ಸೊ ನಿಮ್ಮ ಒಂದು ಅಭಿಪ್ರಾಯ, ಇದು ಎಲೆಕ್ಷನ್ ಎಲೆಕ್ಷನ್ ತರ ನೋಡಿ, ಜಾತಿ ತರ ನೋಡಕ್ ಹೋಗ್ಬೇಡಿ ಅಂತ.
ಜಾತಿ ಈ ಥರ ಇಲ್ಲ ನಮ್ಮದು.
ಹ್ಮ್ ಹ್ಮ್
ನಾವು ಜಾತಿ ರಾಜಕೀಯ ಮಾಡೇಬಾರ್ದು, ತಪ್ಪು ಅದು.
ಓಕೆ,
ಒಳ್ಳೆ ವ್ಯಕ್ತಿಗೆ ವೋಟ್ ಮಾಡಬೇಕು.
ಹಾಂ, thank you sir, happy voting.